ನಮ್ಮೆಲ್ಲರಂತೆ ದೇವರು ಸಹ ಒಬ್ಬ ವ್ಯಕ್ತಿಯಾಗಿದ್ದಾನೆ. Srila Prabhupada ರು ಈ ವಿಷಯದ ಬಗ್ಗೆ ಏನು ಹೇಳುತ್ತಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. Iskcon ಫೌಂಡರ್ ಆಚಾರ್ಯ ಜಗದ್ಗುರು Srila Prabhupada ಕಿ ಜೈ. ಈ ಬ್ರಹ್ಮಾಂಡದಲ್ಲಿ ಬ್ರಹ್ಮಲೋಕವು ಅತ್ಯುನ್ನತವಾದ ಗ್ರಹವಾಗಿರುವಂತೆ ಆಧ್ಯಾತ್ಮಿಕ ಆಕಾಶದಲ್ಲಿ ಗೋಲೋಕ ವೃಂದಾವನವು ಅತ್ಯುನ್ನತವಾದ ಗ್ರಹವಾಗಿದೆ. ಅದು ಕೃಷ್ಣನ ವಾಸಸ್ಥಾನವಾಗಿದೆ. ಕೃಷ್ಣನು ಅಲ್ಲಿ ಇರುತ್ತಾನೆ. ಆದರೆ ತನ್ನ ವಿವಿಧ ಬಗೆಯ ಶಕ್ತಿಗಳ ಮತ್ತು ವಿವಿಧ ಬಗೆಯ ಅವತಾರಗಳ ಮೂಲಕ ಅವನು ತನ್ನನ್ನು ವಿಸ್ತರಿಸಿಕೊಳ್ಳಬಲ್ಲನು. ಕೃಷ್ಣನು ಈ ಭೂಮಿಯ ಮೇಲೆ ಇದ್ದಾಗ ಗೋಲೋಕ ವೃಂದಾವನದಲ್ಲಿ ಇರಲಿಲ್ಲವೇ? Srila Prabhupada ರು ಹೇಳುತ್ತಾರೆ, ಈಗ ನಾನು ನಿಮ್ಮ ಜೊತೆ ಇಲ್ಲಿರುವುದರಿಂದ ನಾನು ನನ್ನ ಮನೆಯಲ್ಲಿ ಇಲ್ಲ. ಆದರೆ ಕೃಷ್ಣನು ಹಾಗೆ ಅಲ್ಲ. ಪ್ರಭು ಬ್ರಹ್ಮದೇವರು ತಮ್ಮ ಬ್ರಹ್ಮ ಸಂಹಿತೆಯಲ್ಲಿ ಹೀಗೆ ವರ್ಣಿಸುತ್ತಾರೆ, ಗೋಲೋಕ ಏವ ನಿವಸತಿ ಅಖಿಲಾತ್ಮಭೂತಃ. ಅಂದರೆ ಕೃಷ್ಣನು ಏಕಕಾಲದಲ್ಲಿ ಎಲ್ಲ ಕಡೆಯೂ ಇರಬಲ್ಲ ಮತ್ತು ಹಾಗೆಯೇ ತನ್ನ ವಾಸಸ್ಥಾನವಾದ ಗೋಲೋಕ ವೃಂದಾವನದಲ್ಲೂ ಇರಬಲ್ಲನು. ಅವನು ಹೇಗೆ ವಿಸ್ತರಿಸಿಕೊಂಡಿದ್ದಾನೆ, ಅವನು ನಮ್ಮೊಂದಿಗೆ ಹೇಗೆ ಸಂಪರ್ಕ ಹೊಂದಿದ್ದಾನೆ, ಈ ವಿಷಯಗಳನ್ನು ನಾವು ತಿಳಿಯಬೇಕು. ಅದು ಒಂದು ವಿಜ್ಞಾನ. ಭಗವದ್ಗೀತೆಯಲ್ಲಿ ಈ ವಿಷಯಗಳನ್ನು ವಿವರಿಸಲಾಗಿದೆ. ಇಲ್ಲಿ ಕೃಷ್ಣನನ್ನು ಪರಂಧಾಮ ಎಂದು ಕರೆಯಲಾಗಿದೆ. ಪರಂಧಾಮ ಎಂದರೆ ಎಲ್ಲದರ ವಿಶ್ರಾಂತಿಯ ತಾಣ ಎಂದು. ಭಗವದ್ಗೀತೆಯಲ್ಲಿ ಕೃಷ್ಣನು ಹೇಳುತ್ತಾನೆ, ಮತ್ಸ್ಥಾನಿ ಸರ್ವಭೂತಾನಿ. ಅಂದರೆ ಎಲ್ಲ ಭೌತಿಕ ಅಭಿವ್ಯಕ್ತಿಗಳು ಕೃಷ್ಣನಲ್ಲಿ ಆಶ್ರಯ ಪಡೆದಿವೆ. ನ ಚಾಹಂ ತೇಷ್ವವಸ್ಥಿತಃ, ಆದರೆ ನಾನು ಅಲ್ಲಿ ಇಲ್ಲ ಎಂದು. ಇವು ಪರಸ್ಪರ ವಿರೋಧಾತ್ಮಕ ವಿಷಯಗಳು ಎಂದು ನಮಗೆ ಅನ್ನಿಸಬಹುದು. ಎಲ್ಲವೂ ನನ್ನಲ್ಲಿ ಆಶ್ರಯ ಪಡೆದಿವೆ, ಆದರೆ ನಾನು ಅಲ್ಲಿ ಇಲ್ಲ ಎಂದು ಕೃಷ್ಣನು ಹೇಳುತ್ತಾನೆ. ಆದರೆ ಇದು ವಿರೋಧಾತ್ಮಕವಲ್ಲ. ಇದನ್ನು ಒಂದು ಉದಾಹರಣೆಯ ಮೂಲಕ ಹೀಗೆ ಅರ್ಥ ಮಾಡಿಕೊಳ್ಳಬಹುದು. ಎಲ್ಲ ಗ್ರಹಗಳು ಸನ್ಶೈನ್ ಅಂದರೆ ಸೂರ್ಯಪ್ರಕಾಶದಲ್ಲಿ ಆಶ್ರಯ ಪಡೆದಿವೆ. ಆದರೆ ಸೂರ್ಯನು ಈ ಗ್ರಹಗಳಿಂದ ಲಕ್ಷಾಂತರ ಮೈಲಿಗಳ ದೂರದಲ್ಲಿದ್ದಾನೆ. ಆದರೆ ಸೂರ್ಯಪ್ರಕಾಶದಲ್ಲಿ ಆಶ್ರಯ ಪಡೆದಿವೆ ಎಂದರೆ ಸೂರ್ಯನಲ್ಲಿ ಆಶ್ರಯ ಪಡೆದಿವೆ ಎಂದರ್ಥ. ಆದ್ದರಿಂದ ಮತ್ಸ್ಥಾನಿ ಸರ್ವಭೂತಾನಿ ನಾಚಾಹಂ ತೇಷ್ವವಸ್ಥಿತಃ ಎಂದು ಕೃಷ್ಣನು ಹೇಳುತ್ತಾನೆ.
ಮತ್ತು ಭಗವದ್ಗೀತೆಯಲ್ಲಿ ಅರ್ಜುನನು ಹೇಳುತ್ತಾನೆ, ಪರಂ ಬ್ರಹ್ಮ ಪರಂ ಧಾಮ ಪವಿತ್ರಂ. ಪವಿತ್ರಂ ಎಂದರೆ ನಿಷ್ಕಲ್ಮಶವಾದುದು ಎಂದು. ನಾವು ಈ ಭೌತಿಕ ಜಗತ್ತಿಗೆ ಬಂದಾಗ ನಾವು ಬ್ರಹ್ಮನ್ ಅಂದರೆ ಚೇತನಾತ್ಮಗಳು. ಆದರೆ ಪರಬ್ರಹ್ಮನಾದ ಕೃಷ್ಣನಂತೆ ಅಲ್ಲ. ಆದರೂ ನಾವು ಕೃಷ್ಣನ ವಿಭಿನ್ನಾಂಶಗಳಾಗಿರುವುದರಿಂದ ನಾವು ಬ್ರಹ್ಮನ್ ಆಗಿದ್ದೇವೆ. ಪವಿತ್ರಂ ಪವಿತ್ರಂ ಎಂದರೆ ಶುದ್ಧವಾದುದು ಎಂದು. ಬಂಗಾರದ ಕಣವು ಬಂಗಾರವೇ. ಬಂಗಾರವು ಶುದ್ಧವಾಗಿದ್ದರೆ ಬಂಗಾರದ ಕಣವು ಶುದ್ಧವಾಗಿರುತ್ತದೆ. ಕೃಷ್ಣನು ಈ ಭೌತಿಕ ಜಗತ್ತಿಗೆ ಬರುವಂತೆ ನಾವು ಈ ಜಗತ್ತಿಗೆ ಬರುತ್ತೇವೆ. ನಾವು ಮಲಿನಗೊಳ್ಳುತ್ತೇವೆ, ಆದರೆ ಕೃಷ್ಣನು ಮಲಿನಗೊಳ್ಳುವುದಿಲ್ಲ. ಇದನ್ನು ಒಂದು ಉದಾಹರಣೆಯ ಮೂಲಕ ಅರ್ಥ ಮಾಡಿಕೊಳ್ಳಬಹುದು. ಒಂದು ಕಾರಾಗೃಹದಲ್ಲಿ ಅನೇಕ ಖೈದಿಗಳಿರುತ್ತಾರೆ. ಆದರೆ ರಾಜನ ಅಥವಾ ಅವನ ಪ್ರತಿನಿಧಿಯಾದ ಮಂತ್ರಿಯು ಕಾರಾಗೃಹದಲ್ಲಿ ಎಲ್ಲವೂ ಹೇಗೆ ನಡೆಯುತ್ತಿದೆ ಎಂದು ತಪಾಸಣೆ ಮಾಡಲು ಕಾರಾಗೃಹಕ್ಕೆ ಹೋದರೆ ರಾಜನು ಅಥವಾ ಮಂತ್ರಿಯು ಒಬ್ಬ ಖೈದಿ ಎಂದರ್ಥವಲ್ಲ. ಜೀವಾತ್ಮಗಳಾದ ನಾವು ಭೌತಿಕ ಪ್ರಕೃತಿಯ ತ್ರಿಗುಣಗಳಲ್ಲಿ ಸಿಲುಕಿಕೊಂಡಿದ್ದೇವೆ. ಆದರೆ ಕೃಷ್ಣನು ಈ ತ್ರಿಗುಣಗಳಲ್ಲಿ ಒಳಗಾಗುವುದಿಲ್ಲ. ಆದ್ದರಿಂದ ಕೃಷ್ಣನು ಪವಿತ್ರಂ ಪರಮಂ ಅಂದರೆ ಪೂರ್ಣ ಶುದ್ಧನಾಗಿದ್ದಾನೆ ಎಂದು. ಪುರುಷಂ, ಅರ್ಜುನನು ಕೃಷ್ಣನನ್ನು ಒಬ್ಬ ಪುರುಷಂ ವ್ಯಕ್ತಿ ಎಂದು ಸಂಬೋಧಿಸುತ್ತಾನೆ. ಆದ್ದರಿಂದ ದೇವರು ನಿರಾಕಾರನಲ್ಲ. ನಮ್ಮೆಲ್ಲರಂತೆ ದೇವರೂ ಒಬ್ಬ ವ್ಯಕ್ತಿಯಾಗಿದ್ದಾನೆ ಮತ್ತು ಅವನು ಈ ಭೂಮಿಯ ಮೇಲೆ ಪ್ರಕಟವಾದಾಗ ಎರಡು ಕೈಗಳು ಎರಡು ಕಾಲುಗಳುಳ್ಳ ಮಾನವನಂತೆ ನಡೆಯುತ್ತಾನೆ, ಮಾತನಾಡುತ್ತಾನೆ, ಎಲ್ಲವೂ ಮಾನವನಂತೆ ವರ್ತಿಸುತ್ತಾನೆ. ಅವನು ಪುರುಷಂ, ಪರಮಪುರುಷಂ, ಪರಮಶ್ರೇಷ್ಠನಾದ ವ್ಯಕ್ತಿ ಮತ್ತು ಪರಮಭೋಕ್ತೃ. ಪುರುಷಂ ಶಾಶ್ವತಂ. ಶಾಶ್ವತಂ ಅಂದರೆ ಎಟರ್ನಲ್, ನಿತ್ಯನು ಎಂದು. ಇದು ಭಗವಂತನಾದ ಕೃಷ್ಣನ ವರ್ಣನೆ. ಹರೇ ಕೃಷ್ಣ.